Hi everyone, welcome back to Suma V Vlogs Kannada. ಇವತ್ತು ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ಮಿರ್ಚಿ ಬಜ್ಜಿ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾ ಮಾಡೋ ಪ್ರತಿಯೊಂದು ವೀಡಿಯೋನು ಫಸ್ಟ್ ನಿಮಗೆ ಬಂದು ತಲುಪುತ್ತೆ. ಇಲ್ಲಿ ನಾನು ಒಂದು ಮಿಕ್ಸಿಂಗ್ ಬೌಲ್ನ ತೊಗೊಂಡಿದ್ದೀನಿ. ಜರಡಿ ಹಿಡ್ಕೊಂಡು ಇಟ್ಟಿದ್ದೆ ನಾನು ಕಡಲೆ ಹಿಟ್ಟು ಪಾವು ಕೆ ಜಿ ಆಗುವಷ್ಟು, ಅದು ಕೂಡ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಚಿಟಿಕೆ ಸೋಡಾ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕ್ಕೊಳ್ಬೇಡಿ ಸೋಡಾ ಪುಡಿ, ಬಜ್ಜಿ ಎಣ್ಣೆ ಹಿಡಿತವೆ. ಇಲ್ಲಿ ನಾನು ಅಜ್ವೈನ್ ತೊಗೊಂಡಿದ್ದೀನಿ, ಓಂಕಾಳು. ಇದು ಕ ಅಂಗೈಯಲ್ಲಿ ಹಾಕಿ ತಿಕ್ಕಿ ಹಾಕ್ಕೊಳ್ಳೋದ್ರಿಂದ ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ, ಡೈಜೆಷನ್ಗೂ ತುಂಬ ಒಳ್ಳೆಯದು ಅಜ್ವೈನು. ನೋಡ್ತಾ ಇರ್ಬೋದು, ಇಲ್ಲಿ ನಾನು ಗ್ಯಾಸ್ ಆನ್ ಮಾಡ್ಕೊಳ್ತಾ ಇದ್ದೀನಿ. ಗ್ಯಾಸ್ ಆನ್ ಮಾಡಿಕೊಂಡು ಟೂ ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲ್ನ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಆಯಿಲು ಬಿಸಿ ಆದಮೇಲೆ ಹಿಟ್ಟಿಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಏನಾಗಿಲ್ಲ, ಸುಮ್ಮನೆ ಬೈತಾಳೋಡು ಪ್ರೀತಿ ಬೈಸ್ಬೇಕಾ ಏನು?
ಗಂಟು ಆಗದೆ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಹಾಗಾದರೆ ಪರ್ಫೆಕ್ಟಾಗಿ ಬರ್ತವೆ ಮಿರ್ಚಿ ಬಜ್ಜಿ. ಯಾರ್ಯಾರಿಗೆ ಮಿರ್ಚಿ ಬಜ್ಜಿ ಅಂದರೆ ಇಷ್ಟ ಅಂತೇಳಿ ಕಮೆಂಟ್ ಮೂಲಕ ಹೇಳಿ ನನಗೆ, ಆಯಿತಾ? ನನಗೆ ತುಂಬ ಇಷ್ಟ ಮಿರ್ಚಿ ಬಜ್ಜಿ ಅಂದರೆ, ನಮ್ಮ ಮನೆಯಲ್ಲೂ ತುಂಬ ಇಷ್ಟಪಡ್ತಾರೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ ಹಿಟ್ಟನ್ನು. ಒಂದು ಕೈಯಲ್ಲಿ ಫೋನು, ಒಂದು ಕೈಯಲ್ಲಿ ಕಲಸೋದು ಸ್ವಲ್ಪ ಕಷ್ಟ ಆಯಿತು ನನಗೆ.
ಹೋಗ್ಲಿ.
ಟ್ರೈಪೋಡು ನನ್ನ ಮಗಳು ಮುರಿದಿಟ್ಟಿದ್ದಾಳೆ, ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಮತ್ತು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಬೇಕಾಗತ್ತೆ, ಜಾಸ್ತಿ ನೀರು ಕೂಡ ಆಗಬಾರ್ದು, ಜಾಸ್ತಿ ಗಟ್ಟಿ ಕೂಡ ಆಗಬಾರ್ದು. ಹಿಟ್ಟು ಮೀಡಿಯಮ್ ಆಗಿ ಇರಬೇಕು. ಅಕ್ಕಿ ಹಿಟ್ಟು ಹಾಕೋದೇ ಬೇಡ, ಅಷ್ಟು ಚೆನ್ನಾಗಿ ಬರ್ತವೆ, ಕ್ರಿಸ್ಪಿಯಾಗಿ ಇರ್ತವೆ, ಒಳಗಡೆ ಸಾಫ್ಟಾಗಿರ್ತವೆ, ತುಂಬ ಚೆನ್ನಾಗಿ ಬರ್ತವೆ ಬಜ್ಜಿ. ಎಣ್ಣೆ ಕಾಸಿ ಹಾಕಿ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಬರ್ತವೆ ಬಜ್ಜಿಗಳು. ನೋಡಿ, ಈ ಥರ ಹಿಟ್ಟು ಕಲಿಸ್ಬೇಕು. ಮತ್ತು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ಮತ್ತೆ ಕಲಿಸ್ತೀನಿ ನೋಡಿ. ನನ್ನ ಮಗಳು ಫೋನ್ ಇಟ್ಕೊಂಡ್ಲು ಇವಾಗ, ಕುಟ್ಟೆ ಒಳಗೆ ಸ್ವಲ್ಪ ಹಿಡ್ಕೊಳ್ಳಮ್ಮ ಅಂತ ಹಿಡ್ಕೊಂಡಿದ್ದಾಳೆ. ಈ ಥರ ಕೈ ಒಂದು ಕೈಯಲ್ಲಿ ಬೌಲ್ ಹಿಡ್ಕೊಂಡು ಈ ಥರ ಕಲಸೋದ್ರಿಂದ ಹಿಟ್ಟು ಚೆನ್ನಾಗಿ ಹದವಾಗಿ ಎಲ್ಲನೂ ಮಿಕ್ಸ್ ಆಗುತ್ತೆ, ಚೆನ್ನಾಗಿ ಬರ್ತವೆ ಬಜ್ಜಿಗಳು. ಇದೇ ಥರನೇ ಮಿಕ್ಸ್ ಮಾಡಿ.
ಹೋಟೆಲ್ಗಳಲ್ಲೂ ಕೂಡ ಇದೇ ಥರನೇ ಮಿಕ್ಸ್ ಮಾಡ್ತಾರೆ. ನೋಡ್ತಾ ಇರ್ಬೋದು, ಇಲ್ಲಿ ನಾನು ಮೆಣಸಿನ್ಕಾಯಿನ ಈ ಥರ ಅರ್ಧ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮುಂದೆ ಏನಿರುತ್ತೆ ಅದು ಸ್ವಲ್ಪ ಕಟ್ ಮಾಡ್ಕೊಳ್ಬೇಕಾಗತ್ತೆ, ಯಾಕಂದರೆ ಎಣ್ಣೆಯಲ್ಲಿ ಬಿಟ್ಟು ಬಿಟ್ಟಾಗ ಸಿಡಿಯೋ ಚಾನ್ಸ್ ಇರುತ್ತೆ. ಹಾಗಾಗಿ ಇಲ್ಲಿ ನಾನು ಗ್ಯಾಸ್ ಆನ್ ಮಾಡಿಕೊಂಡು ಕಡಾಯಿನ ಇಟ್ಕೊಂಡಿದ್ದೀನಿ. ನಮಗೆ ಕರಿಯೋಕ್ಕೆ ಎಷ್ಟು ಎಣ್ಣೆ ಬೇಕು ನೋಡಿ ಅಷ್ಟು ಎಣ್ಣೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಎಣ್ಣೆ ಬಿಸಿಯಾಗಿದೆ. ಇವಾಗ ನೋಡ್ತಾ ಇರ್ಬೋದು, ಇಲ್ಲಿ ನಾನು ಮೆಣಸಿನ್ಕಾಯಿ ತೋರಿಸ್ತಾ ಇದ್ದೀನಲ್ಲ, ಇವಾಗ ಡಿಪ್ ಮಾಡ್ಕೊಳ್ಬೇಕಾಗತ್ತೆ. ಮೆಣಸಿನ್ಕಾಯಿನ ಅದ್ದಿ ಈ ಥರ ಅಂದ್ಕೊಂಡು ಬೇಗ ಹಾಕ್ಕೊ ಹಾಕ್ಕೊಳ್ಬೇಕಾಗತ್ತೆ. ನಿಧಾನ ಮಾಡಿದ್ರೆ ಹಿಟ್ಟು ಎಲ್ಲ ಮತ್ತೆ ಬೌಲಲ್ಲೇ ಬಿದ್ದುಬಿಡುತ್ತೆ. ಹಾಗಾಗಿ ಬೇಗ ಬೇಗ ಹಾಕ್ಕೊಳ್ಬೇಕು. ಮಿರ್ಚಿ ಬಜ್ಜಿ ಅಂದ್ರೇ ಹಾಗೆ ಅಲ್ವಾ, ಬೇಗ ಬೇಗ ಹಾಕ್ಕೊಳ್ಬೇಕು. ನೋಡ್ತಾ ಇರ್ಬೋದು ನಾನು ಯಾವ ಥರ ಬಿಡ್ತಾಯಿದ್ದೀನಿ ಅಂತ. ಅದೇನೋ ಸ್ವಲ್ಪ ಮೆಣಸಿನ್ಕಾಯಿ ಕಾಣ್ತಾ ಇದೆಯಲ್ಲ, ಆ ಥರ ಮಾ ಕಂಡ್ರೆ ಮಾತ್ರ ಚೆನ್ನಾಗಿ ಬೇಯ್ತವೆ ಬಜ್ಜಿ. ಇಲ್ಲಾಂದರೆ ಹಿಟ್ಟಿಟ್ಟಾಗಿ ಅದೇ ಹಾಗೇ ಇರ್ತವೆ ಒಳಗಡೆ. ಆ ಥರ ಬರಬಾರ್ದು ಅಂದರೆ ಈ ಥರ ಬೌಲ್ಗೆ ಹಿಟ್ಟನ್ನು ಅಂದು ಮೆಣಸಿನ್ಕಾಯಿ ಬಜ್ಜಿನ ಬಿಡಬೇಕಾಗತ್ತೆ. ಅದ್ದಿ ಹಂಚಿಗೆ ಆ ಥರ ಅಂದು ಬಿಡಿ, ಹಾಗಾದರೆ ಚೆನ್ನಾಗಿ ಬರ್ತವೆ ಬಜ್ಜಿ. ಆದಷ್ಟು ನೀವು ಲೋ ಫ್ಲೇಮು ಅಲ್ಲೇ ಇಟ್ಟು ಬಜ್ಜಿನ ಕರ್ಕೊಳ್ಳಿ. ಹೈ ಫ್ಲೇಮಲ್ಲಿಟ್ಟು ಕರ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಒಳಗಡೆ ಏನೂ ಬೇಯೋ ಬೇಯೋದೇ ಇಲ್ಲ ಬಜ್ಜಿಗಳು. ಮೇಲೆ ಅಷ್ಟೇ ಕಲರ್ ಬಂದಿರುತ್ತೆ, ಒಳಗಡೆ ಏನೂ ಬೆಂದಿರಲ್ಲ. ಈ ಥರ ಮಾಡೋದ್ರಿಂದ ಕ್ರಿಸ್ಪಿಯಾಗಿ ಬರ್ತವೆ ಮೇಲೆ, ಒಳಗಡೆ ಕೂಡ ಚೆನ್ನಾಗಿ ಬೆಂದಿರುತ್ತೆ, ಹಿಟ್ಟೇನೂ ಇರಲ್ಲ, ಚೆನ್ನಾಗಿರುತ್ತೆ. ನೋಡಿ, ಇದೇ ಥರ ಮಾಡಿ ನೀವು ಕೂಡ ಮನೆಯಲ್ಲಿ. ಹೋಟೆಲಲ್ಲಿ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡಿ ತಿನ್ನೋದು ಬೆಟರು. ಮಕ್ಕಳ ಹೆಲ್ತು ಕೂಡ ಚೆನ್ನಾಗಿರುತ್ತೆ, ಮನೆಯಲ್ಲೂ ಕೂಡ ಎಲ್ರದ್ದು ಹೆಲ್ತು ಕೂಡ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ಲೈಟ್ ಆಫ್ ಮಾಡಿ ಕೂಡ ತೋರಿಸ್ತೆ ನಿಮಗೆ ಯಾವ ಥರ ಬಂದಿದೆ ಅಂತ. ಈ ಥರ ಆದರೆ ಆಯಿತು ಬಜ್ಜಿ ತಕ್ಕೊಳ್ಳೋದೇ. ಇವಾಗ ನೋಡಿ ಯಾವ ಥರ ಬಂದಿದೆ ಬಜ್ಜಿ ಅಂತ, ಚೆನ್ನಾಗಿ ಬಂದಿದೆ ಅಲ್ವಾ. ಇವಾಗ ತೆಕ್ಕೊಳ್ತಾ ಇದ್ದೀನಿ ಒಂದು ಪ್ಲೇಟ್ಗೆ. ನೋಡಿ ಯಾವ ಥರ ಮೆಣಸಿನ್ಕಾಯಿ ಬೆಂದಿದೆ ಅಂತ, ಕಲರ್ ಎಷ್ಟು ಚೇಂಜ್ ಆಗಿದೆ ನೋಡಿ ಮೆಣಸಿನ್ಕಾಯಿದು. ಇವಾಗ ಮತ್ತೆ ಅದೇ ಥರ ತೋರಿಸ್ತಾ ಇದ್ದೀನಿ ನೋಡಿ, ಅದೇ ಥರ ಮಾಡಿನೇ ಹಾಕ್ಕೊಳ್ಳಿ ನೀವು. ಜಾಸ್ತಿ ಹಿಟ್ಟು ಹತ್ತಬೇಕು ಅಂತೇನಿಲ್ಲ, ಸ್ವಲ್ಪ ಹತ್ತಿದರೆ ಸಾಕು ಮೆಣಸಿನ್ಕಾಯಿಗೆ. ಎಣ್ಣೆಯಲ್ಲಿ ಬಿಟ್ಟಾಗ ಜಾಸ್ತಿ ದಪ್ಪ ಆಗ್ತವೆ ಅವು ಮೆಣಸಿನ್ಕಾಯಿ. ಬಜ್ ಹಿಟ್ಟು ಏನಿರುತ್ತಲ್ವ ಸ್ವಲ್ಪನೇ ಹಚ್ಕೊಳ್ಳಿ. ಬಜ್ಜಿ ಅದೇ ಎಣ್ಣೆಲಿ ಬಿಟ್ಟಾಗ ದಪ್ಪ ಆಗ್ತವೆ.
ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ ಮೆಣಸಿನ್ಕಾಯಿ ಬಜ್ಜಿ. ಅಮ್ಮ ನೋಡಿ ನಾನು ಮೆಣಸಿನ್ಕಾಯಿ ಬಜ್ಜಿ ಮಾಡೋದು ಕಲ್ತಿದ್ದು. ನಿನ್ನೆ ನನ್ನ ಮಕ್ಕಳು ಹೇಳಿದ್ರು ತಿನ್ನೋವಾಗ, ಅವ್ವ ಹೀಗೆ ಮಾಡ್ತಾಳೆ ಅಂತ. ನಮ್ಮ ಕಡೆ ಅವ್ವ ಅಂತ ಕರೀತಾರೆ, ನಿಮ್ಮ ಕಡೆ ಏನಂತ ಕರೀತಾರೆ? ಅಮ್ಮಮ್ಮ ಅಂತ ಕರೀತಾರಾ? ಅದು ಜಾಸ್ತಿ ಅಂದರೆ ಇವಾಗಲೇ ಅಮ್ಮಮ್ಮ ಅಂತ ಕರೀತಾ ಇದ್ದಾರೆ ಮಕ್ಕಳು. ಆವಾಗೆಲ್ಲ ಆಯಿ, ಅಜ್ಜಿ, ಅವ್ವ ಅಂತ ಇದೇ ಥರನೇ ಕರೀತಾಯಿದ್ರು. ನೋಡ್ತಾ ಇರ್ಬೋದು, ಇವಾಗ ಮತ್ತೆ ತೆಕ್ಕೊಳ್ತಾ ಇದ್ದೀನಿ ಬಜ್ಜಿನ. ಚೆನ್ನಾಗಿ ಬಂದಿದೆ ಅಲ್ವಾ? ನಮ್ಮ ಮನೆಯಲ್ಲಂತೂ ಮಕ್ಕಳು ತುಂಬ ಇಷ್ಟಪಟ್ಟು ತಿಂದರು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬಜ್ಜಿ ಅಂತ ಅಲ್ವಾ? ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ಕಟ್ ಮಾಡಿ ಕೂಡ ನಾನು ತೋರಿಸ್ತೀನಿ ನೋಡಿ ನೀವು. ಮೆಣಸಿನ್ಕಾಯಿ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಹಾಗೆ ಹಿಟ್ಟು ಕೂಡ ಇಲ್ಲ ಬಜ್ಜಿ ಒಳಗಡೆ, ಕ್ರಿಸ್ಪಿಯಾಗಿ ಬಂದಿತ್ತು ಕೂಡ. ಅಲ್ಲಿ ನೋಡ್ತಾ ಇರ್ಬೋದು ನೀವು, ಕ್ರಿಸ್ಪಿಯಾಗಿ ಬಂದಿತ್ತು. ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡಿದ್ರು, ಮನೆಯಲ್ಲಿಯೂ ಕೂಡ ಎಲ್ಲರೂ ಎಂಜಾಯ್ ಮಾಡಿ ತಿಂದರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಮಿರ್ಚಿ ಬಜ್ಜಿ ಇಷ್ಟ ಆಗಿದೆ, please like, share and comment ಮಾಡಿ. ಪೂರ್ತಿ ವಿಡಿಯೋ ನೋಡಿದವ್ರಿಗೆ thank you, thanks for watching, thank you so much.